ಇವತ್ತಿನ ರಂಗೋಲಿ ನೋಡ್ರಿ, ಈ ಡಿಸೈನ್ ಹಾಕಿನಿ. ರಂಗೋಲಿ ಡಿಸೈನ್ ಹೆಂಗಾಗ್ಯದ ಅಂತ ಕಮೆಂಟ್ ಮಾಡಿ ಹೇಳ್ರಿ. ಈ ನಾನ್ ಸ್ಟಿಕ್ ಪಾತ್ರೆ ನೋಡ್ರಿ, ನೋಡೋಕೆ ಜಿಡ್ಡು ಅನ್ಸಂಗಿಲ್ಲ, ಮುಟ್ಟಿದ್ರೂ ಗೊತ್ತಾಗಂಗಿಲ್ಲ. ಅದಕ್ಕೆ ನಾನು ಏನು ಐಡಿಯಾ ಮಾಡ್ತೀನಿ, ನಾನ್ ಸ್ಟಿಕ್ ಪಾತ್ರೆ ಯಾವಾಗಲೂ ಯೂಸ್ ಮಾಡ್ತೀನಲ್ಲ, ಪ್ರತಿ ಸಾರಿ ಯೂಸ್ ಮಾಡೋ ಮುಂದೆ ಒಂದು ಲೋಟದಷ್ಟು ನೀರು ಹಾಕ್ತೀನಿ. ನೀರು ಹಾಕಿ ಒಂದು 2 ನಿಮಿಷ ನೀರು ಕುದ್ದ ಮೇಲೆ ಆ ನೀರನ್ನು ಚೆಲ್ಲಿ ಬಿಡ್ತೀನಿ ನಾನು. ಚೆಲ್ಲಿದರೆ ನೋಡಿರಿ, ಈಗ ಆ ನೀರಾಗ ಹೆಂಗೆ ಆ ಜಿಡ್ಡು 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 ಬರ್ತದ ಗೊತ್ತಾಗುತ್ತಾ. ಆಮೇಲೆ ಆ ನೀರು ಚೆಲ್ಲಿ ಮತ್ತೆ ಅಡುಗೆ ಯೂಸ್ ಮಾಡ್ಕೊತೀನಿ ನಾನು. ಇದು ನೋಡಿರಿ, ನಾನ್ ಸ್ಟಿಕ್ ಜಾಸ್ತಿ ಯೂಸ್ ಮಾಡಬಾರ್ದು ಅಂತಾರೆ. ಈಗ ತೊಗೊಂಬಿಟ್ಟಿವಿ, ಏನು ಮಾಡೋಕ್ಕಾಗಲ್ಲ. ಅದು ಏನು ಇನ್ನೂ ಅದು ಕೋಟ್ ಹೋಗಿಲ್ಲ ರೀ, ಕೋಟ್ ಹೋಗೋ ತನಕ ಯೂಸ್ ಮಾಡಬಾರ್ದಂತ ಸ್ವಲ್ಪ ಯೂಸ್ ಮಾಡಿ ಆಮೇಲೆ ತೆಗೆದುಬಿಡ್ತೀನಿ ನಾನು. ನೋಡಿರಿ, ಇದು ಈ ಥರ ನೀವು ಮನ್ಯಾಗ ಐಡಿಯಾ ಮಾಡಿರಿ. ನಿಮಗೆ ಏನು ಸರಿಗ ಅನಿಸ್ತದೋ ಇಲ್ಲೋ ಕಮೆಂಟ್ ಮಾಡಿ ಹೇಳ್ರಿ ನನಗೆ. ನೋಡಿರಿ, ನೀರೆಲ್ಲ ಚೆಲ್ಲಿ ಈಗ ಒಂಚೂರು ಅದು ಡ್ರೈ ಆದಮೇಲೆ ಇದರಲ್ಲಿ ಈಗ ನಾನು ಬೆಂಡೆಕಾಯಿ ಫ್ರೈ ಮಾಡಕತ್ತೀನಿ, ಬೆಂಡೆಕಾಯಿ ಪಲ್ಯ. ಆಲ್ರೆಡಿ ಇದು ರೆಸಿಪಿ ಹಾಕಿ ನೋಡಿರಿ, ನಾನು ಕೊಬ್ಬರಿ ಪುಡಿ ಹಾಕಿ ಮಾಡ್ತೀನಿ ನಾನು ಬೆಂಡೆಕಾಯಿ ಪಲ್ಯ, ಭಾರಿ ಟೇಸ್ಟ್ ಆಗುತ್ತಾ. ಇದು ಹೋಟೆಲಾಗ ರೆಸ್ಟೋರೆಂಟಲ್ಲಿ ತಿಂತೀವಲ್ಲ, ಸೇಮ್ ಅದೇ ಟೈಪೇ ಇರ್ತದೆ. ಏನು ಜಿಡ್ಡು ಗಿಡ್ಡು ಏನಾಗಲ್ಲ, ಚೆನ್ನಾಗಿರ್ತದ. ನೋಡಿರಿ, ರೆಸಿಪಿಯಲ್ಲಿ ಚೆಕ್ ಮಾಡಿರಿ. ಬೆಂಡೆಕಾಯಿ ಫ್ರೈ ಮತ್ತು ಗೋಬಿ ಎರಡು ಒಟ್ಟಿಗೆ ಹಾಕಿ ನೋಡಿರಿ, ಮಸ್ತಾಗಿ ಆಗುತ್ತೆ ಪಲ್ಯ. ಒಂದ್ಸಲ ಟ್ರೈ ಮಾಡಿರಿ. ಏಮ್ ರಿಷಿತ, ಬುತ್ತಿ?
ಬುತ್ತಿ ಹಾಕಿ తెలియదు.
ನಾಷ್ಟಾನ ಮಾಡಿದೆ ಇಲ್ಲ?
ಚಪಾತಿ.
ಚಪಾತಿ ಪಲ್ಯ?
ಆಮ್ಲೆಟ್.
ಚಪಾತಿ ಆಮ್ಲೆಟಾ? ಬುತ್ತಿ ಏನಂತ ಇನ್ನೂ ಗೊತ್ತಿಲ್ಲ. ಏ ಮನು, ನಿಂದೇಂದೇವ?
ನಂದ?
ಹ್ಞೂ, ಮಾಡಿದ್ದೆ ಇಲ್ಲ ಫಸ್ಟ್ ಹೇಳು.
ಮಾಡಿಲ್ಲ.
ಯಾಕ?
ಇನ್ನ ಲೇಟ್.
ಏಟಾಯ್ತಾ ಇಲ್ಲ ಟೈಮ್? ಏನೋ ಏಟಾಗಿಲ್ಲೇನು?
ಆಯ್ತು.
ಆಯ್ತಾ? ಮತ್ತೆ ಏ ನಿಂದೇನೆ ಮನ್ವಿತಾ, ನಿಂದೇನ? ಹಾ.
ನೀ ಚಪಾತಿ ತಿಂದಿಲ್ಲ?
ತಿಂದೀನಿ.
ಚಪಾತಿ ಆಮ್ಲೆಟಾ? ಬುತ್ತಿ ಏನು ಕಟ್ರಿ ಗೊತ್ತಿಲ್ಲ. ಜಲ್ದಿ ಬರ್ರಿ ಸಾಯಂಕಾಲ. ನೀ ಆಟೋ ನೋಡೋದೇ ಆಗವಲ್ ನೋಡಿ ನನಗೆ. ಇವಾಗ ಬರ್ತದ? ನಾ ರೊಟ್ಟಿ ಮಾಡ್ತಿರ್ತೀನಿ ಅವಾಗ. ಆಯ್ತು, ನಮ್ಮದು ಬೆಂಡಿ ಫ್ರೈ ಆಯಿತು. ಈಗ ದಾಲ್ ಪಾಲಕ್ ಮಾಡ್ತೀನಿ. ಆಯ್ತು ರೊಟ್ಟಿ. 10 ನಿಮಿಷದಾಗ ರೊಟ್ಟಿ ಸ್ಟಾರ್ಟ್. ಹರಿ.
ಆಟೋ ಬಂದಾಗಿಂದ ಫಾಸ್ಟ್ ಆಗಿ.
ರಿಷಿತಾ, ಇಲ್ಲಿ ಮಾಮ ಮಾತಾಡ್ಸಕತ್ತ ನೋಡು. ಬಂದ ನೋಡು, ಬಂದ ಬಾ. ಏ, ಆಟೋ ಬಂದಾಗ್ಲಿಂದ ಫಾಸ್ಟ್ ಆಗಿದ್ದೆ ಅಂತಲ್ಲಪ್ಪ ರಿಷಿತ್. ಆ ಭಾಳ ಜಲ್ದಿ ರೆಡಿ ಆಕತ್ತಾನಲ್ಲ ಅನ್ನಕತ್ತ ನೋಡು ಮಾಮ.
ಆಟೋ ಇಷ್ಟ, ಆಟೋ ಇಷ್ಟ ಅಂತ.
ಆಟೋ ಇಷ್ಟ ಮತ್ತೆ ಅದಕ್ಕೆ ನೀವು ಆಟೋ ಅಂದ್ರೆ ನಮ್ಮ ಮಾತು ಕೇಳವಲ್ರಿ ನೀವು.
ಮತ್ತೆ ಅಪ್ಪ
ಏ, ಅಪ್ಪ ಯಾಕೆ ಬೇಡ ಅಂತ ದೊಡ್ಡಪ್ಪ ಹೇಳ್ಯಾನ ಅಂತ ಹೇಳು. ದೊಡ್ಡಪ್ಪ ಹೇಳ್ಯಾನ ಅಂತ ಹೇಳು, ಅಪ್ಪ ಹ್ಞೂ ಅಂತಾನ. ಏನ್ ಪಾಪ ಹಿಂಗ್ ಬಂದಿದೆಯಲ್ಲ ಯಾಕ?
ಇವಾಗ ಎದ್ದೀನಿ.
ಹ್ಮ್?
ಇವಾಗ ಎದ್ದೀನಿ.
ಮತ್ತೆ ರೆಡಿ ಆಗು, ನೋಡಲ್ಲ ಅವ್ರೆಲ್ಲ ರೆಡಿ ಆಗ್ಯಾರ. ಟೈಮ್ ಆಗಿದ್ ಪಾಪ.
ರಿಷಿತ್ ಅದಕ್ಕೆ ಕೇಳ ಜಲ್ದಿ ಎದ್ದೊಳಕತ್ತನ.
ಯಾಕ?
ಅದು ಆಟೋ ಅಂದ್ರೆ ಫುಲ್ ಇಷ್ಟ ಅಂತ.
ಹೌದಾ? ಚೆನ್ನಾಗಾಯ್ತಾಳ. ಓ ಪಾಪ, ರೆಡಿ ಆಗಿ ಹೋಗಿ, ಜಲ್ದಿ ಹೋಗು, ಫಾಸ್ಟ್ ರೆಡಿ ಆಗಿ ಬಾ. ಇವತ್ತಿನ ನಾಷ್ಟ ನೋಡ್ರಿ, ದಾಲ್ ಪಾಲಕ್ಕು ಮತ್ತು ಬೆಂಡೆಕಾಯಿ ಫ್ರೈ, ಆಮೇಲೆ ಹಸಿಮೆಣಸಿನ್ಕಾಯಿ ಚಟ್ನಿ ಮತ್ತು ಹಸಿ ಉಳ್ಳಾಗಡ್ಡಿ ಮತ್ತು ಬಿಸಿ ಬಿಸಿ ರೊಟ್ಟಿ ನೋಡ್ರಿ ಇವತ್ತಿನ ಬ್ರೇಕ್ಫಾಸ್ಟ್. ಬಟ್ಟೆ ವಾಶಿಗೆ ಹಾಕಿದ್ದೆ, ಮುಗೀತು. ಒಣಗಾಕ್ಬೇಕೀಗ. ಅನ್ನಕ್ಕಿಟ್ಟು ಬಂದೀನಿ. ಮಳೆಗಾಲದಲ್ಲಿ ನೋಡಿರಿ, ವಾಷಿಂಗ್ ಮಿಷಿನ್ ಇದ್ದರೆ ಭಾಳ ಯೂಸ್ ಆಗುತ್ತೆ. ಎಲ್ಲ ಒಂದು 80-90% ಡ್ರೈ ಮಾಡಿ ಕೊಟ್ಬಿಡ್ತದೆ. ಒಂಚೂರು ಹಸಿ ಹಸಿ ಇರ್ತದೆ, ಹೊರಗೆ ಹಾಕಿಬಿಟ್ರೆ ಆಯ್ತು. ಈ ಮಳೆಗಾಲದಾಗ ನೋಡ್ರಿ, ಒಣಗಾಕಕ್ಕೆ ಜಾಗನೇ ಇರಲ್ಲ ಮನ್ಯಾಗ. ಎಲ್ಲಿ ಹಾಕಬೇಕು? ಫಜೀತಿ ಆಗ್ತದೆ ಒಂದೊಂದು ಸತಿ ಅಂಕರು. ಇದು ಇತ್ತಂದರೆ ಬೆಸ್ಟ್ ನೋಡ್ರಿ. ಭಾಳ ಯೂಸ್ ಆಗುತ್ತೆ ಮಳೆಗಾಲದಾಗ. ಇದ್ರ ಬೆಲೆ ಏನಂತ ಗೊತ್ತಾಗ್ಬೇಕಂದ್ರೆ ಮಳೆ ಬರ್ಬೇಕು ನೋಡಿ, ಹಂಗಾಗ್ಯದ ಇವಾಗ. ನೋಡ್ರಿ, ಮೂರು ಜನ ಮೂರು ದಿಕ್ಕಿಗೆ ಮಲ್ಕೊಂಡಾರ. ಇಲ್ಲೇ ನಮ್ಮ ಕಿವಿ ಮಕ್ಕೊಂಡಳ, ನಮ್ಮ ಡುಗ್ಗು. ನಾಸ್ತೆ ಅಂಕರ್ ಗೋಣ್ ಎತ್ತಿ ನಿದ್ದೆ ಹೊಡೆಯೋದು ಕೆಲಸ ನಾಸ್ತೆ ಅಂದು. ಆದರೆ ಮಾತಾಡ್ಸಿದ್ರೆ ಕಣ್ಣು ತೆಗೆದು ನೋಡ್ತಾಳೆ ನಮ್ಮ ನಾಸ್ತೆ. ಎಷ್ಟನ ನಿದ್ದೆ ಇರಲಿ, ಮಾತಾಡ್ಸಿದ್ರೆ ಪ್ರತಿಕ್ರಿಯೆ ತೋರಿಸ್ತಾಳೆ ನಾಸ್ತೆ. ಇವು ಏನಿಲ್ಲ, ನೀವು ಏನು ಮಾತಾಡ್ಸ್ರಿ ಬಿಡ್ರಿ, ನಿದ್ದೆ ಫುಲ್ಲು ಇವರಿಬ್ಬರು.
ಬೆಳಗ್ಗೆ ಮಾಡಿದ್ದು ದಾಲ್ ಪಾಲಕ್ ಐತೆ ಇನ್ನೂ ಸ್ವಲ್ಪ, ಮಧ್ಯಾಹ್ನಕ್ಕೆ ಸರಿಗೆ ಹೋಗುತ್ತಾ, ಅದಕ್ಕೆ ಬರೀ ಅನ್ನ ಅಷ್ಟೆ. ಎಷ್ಟು ಮಾಡಿದರೂ ಕೆಲಸ ಮುಗಿಯೋದೇ ಇಲ್ಲ ನೋಡ್ರಿ ನಮ್ಮದು ಹೆಣ್ಮಕ್ಳದ್ದು. ಒಂದಾಗಣ ಒಂದು ಶಾರ್ಟ್ ಇರ್ತಾವೆ ಕೆಲಸ. ಅನ್ನ ಆಯ್ತಪ್ಪ ಅಂದರೆ ಮತ್ತೆ ಹೋಗಿ ಬಟ್ಟೆ ಒಣಗಾಕಿ ಬರಬೇಕು. ಬಟ್ಟೆ ಒಣಗಾಕಿ ಬಂದಿದ್ದು ಮತ್ತೆ ಏನಾನ ಒಂದು ಕೆಲಸ ರೆಡಿ ಇರ್ತದೆ. ಮುಗೀತು ಅಂತಂದು ಕೂಡಕ್ಕೆ ಮಾತ್ರ ಸಾಧ್ಯ ಇಲ್ಲ ನೋಡ್ರಿ ನಮ್ಗೆ. ಬಟ್ಟೆ ಎಲ್ಲ ಒಣಗಿ ಹಾಕಿದೆ ನೋಡ್ರಿ. ಮಳೆ ಸ್ವಲ್ಪ ಸ್ಟಾಪ್ ಆಗ್ಯದ, ಆದರೂ ಮೋಡ ಐತೆ, ಫುಲ್ ಮೋಡ. ಯಾವಾಗ ಬರ್ತದೋ ಗೊತ್ತಿಲ್ಲ, ಅಷ್ಟೊತ್ತಿಗೆ ಒಣಗಿದರೆ ಸಾಕಪ್ಪ. ಮಧ್ಯಾಹ್ನ ಊಟ ನೋಡ್ರಿ, ಅನ್ನ ಮತ್ತು ದಾಲ್ ಪಾಲಕ್ಕು, ಬೆಂಡೆಕಾಯಿ ಫ್ರೈ ಸ್ವಲ್ಪ ಮಾಡಿದ್ನಲ್ಲ ಬೆಳಗ್ಗೆ ರೊಟ್ಟಿಯಾಗ, ಆಮೇಲೆ ಚಿಪ್ಸ್ ಮಧ್ಯಾಹ್ನದ ಊಟ. ಮನ್ವಿತಾ ಬಂದ್ಯಾ? ಖಡಕ್ ರೊಟ್ಟಿ ಇರಂಗಿಲ್ಲ, ಖಡಕ್ ರೊಟ್ಟಿಗೆ ಮುರಿಬೇಕು ಅವನು. ಇಲ್ಲಿ ಮುರಿದಿಟ್ಟಿನಲ್ಲಾಗ ಹಿಂಗೆ ಮುರಿದಿಟ್ಟು ಒಗ್ಗರಣೆ ಕೊಡ್ಬೇಕು ಅದಕ್ಕೆ. ನೀ ತಿಂದಿಲ್ಲಲ್ಲ ಒಂದ್ಸಲ? ಭಾರಿ ಟೇಸ್ಟ್ ಇರ್ತದ. ಮಳಿ ಬರಕತ್ತದಲ್ಲ, ಮಳೆಯಾಗ ಮಸ್ತ್ ಇರ್ತದ ನೋಡಮ್ಮ. ಬಿಸಿ ಬಿಸಿ ಏನಾದರೂ ಮಾಡು ನೀನು, ಮಸ್ತ್ ಇರ್ತದ. ದಿನ ಚಪಾತಿ ಬೇಜಾರಾಗ್ಯದ, ಅದಕ್ಕೆ ಫಾರ್ ಎ ಚೇಂಜ್.
ವಿಷಯಕ್ಕೆ ನೀವು ರೊಟ್ಟಿಯನ್ನು ಚಪಾತಿಯನ್ನು ಬೇರೆ ಎದಕ್ಕೆ ರೊಟ್ಟಿ ಚಪಾತಿ ದಿನ ಅನ್ನ ಕೊಟ್ಟರು ಆಯ್ತು.
ಅನ್ನ ಯಪ್ಪ ತಿನ್ನಂಗಿಲ್ಲಪ್ಪ, ನಮ್ಗೆ ಅನ್ನ ಹೋಗಲ್ಲ ದಿನ. ಅನ್ನ ಸ್ವಲ್ಪ ಊಟ ಮಾಡ್ತೀವಿ ನಾವು, 2 ಚಪಾತಿ ತಿಂತೀವಿ ಆಯ್ತು, ಸ್ವಲ್ಪ ಅನ್ನ ಊಟ ಮಾಡ್ತೀವಿ. ನಮ್ಗೆ ಬರೀ ಅನ್ನ ಹೋಗಲ್ಲಪ್ಪ. ನೀವು ಊಟ ಮಾಡ್ತೀರಿ, ನಿಮ್ಮ ಮನೆಗೆ ಊಟ ಮಾಡ್ತೀರಿ, ನಿಮಗೆ ರೂಢಿ ಆಗ್ಯದ. ಅವರು ಸಣ್ಣ ಹುಡುಗರಿದ್ದಾಗಲಿಂದ ಚಪಾತಿ ತಿಂದಾರ ಅವರು, ಬರೀ ಅನ್ನ ಊಟ ಮಾಡೇ ಇಲ್ಲ ಅವರು, ಒಂದು ಸತಿನೂ ಮಾಡಿಲ್ಲ ಅವರು. ಯಾವಾಗೋ ಒಂದು ಸತಿ ಮಾಡ್ಲಾರ್ದಾಗ ಬೇಜಾರಾದರೆ, ಇಲ್ಲಾಂದ್ರೆ ಮಾಡಲ್ಲಪ್ಪ ನಾವು. ಕಾಯಿಪಲ್ಯ ಚಪಾತಿ ತಿಂದಕ್ಕೆ ಶಕ್ತಿ ಬರ್ತದೆ, ಶಕ್ತಿ ಗೊತ್ತಾ?
ಬರಂಗೇ ಇಲ್ಲ.
ಹಾ.
ಚಾಕು, ಮೈ ಗಾಡ್.
ಗಾಡ್ ಮೈ ಓ.
ನೋಡಿ ಫ್ರೆಂಡ್ಸ್, ನೀವು ಈ ಆರ್ಡರ್ ಮಾಡಿ ನಾ
ಏ. ಇವತ್ತು ರಾತ್ರಿ ಏನು ಚಪಾತಿ ಏನಿಲ್ಲ ನೋಡ್ರಿ, ರೊಟ್ಟಿ ಒಗ್ಗರಣೆ ಮಾಡಕತ್ತೀನಿ. ಬೆಳಗ್ಗೆ ಒಂದು ನಾಲ್ಕೈದು ರೊಟ್ಟಿ ಹೆಚ್ಚಿಗೆ ಮಾಡಿದ್ದೆ ಇವತ್ತು. ಆಗ ರೊಟ್ಟಿ ಎಲ್ಲ ಹಿಂಗೆ ಮುರಿದಿಟ್ಟೀನಿ, ಸ್ವಲ್ಪ ಕಟ್ಟಿ ಕಟ್ಟಿ ಮಾಡಿ ಇಟ್ಟಿದ್ದೆ. ಭಾಳ ದಿನ ಆಯಿತು ರೊಟ್ಟಿ ಒಗ್ಗರಣೆ, ಭಾಳ ದಿನ ಏನು ವರ್ಷ ಮೇಲೆ ಆಯ್ತೇನು ಅನ್ಸುತ್ತೆ ನನಗೆ ಮಾಡಲಾರ್ದ. ಅದಕ್ಕೆ ರೊಟ್ಟಿ ಒಗ್ಗರಣೆ ಮಾಡಕತ್ತೀನಿ ಮತ್ತು ಸ್ವಲ್ಪ ಬಾಂಬೆ ರವಾದ ಉಪ್ಪಿಟ್ಟು ಮಾಡ್ತೀನಿ. ಮಳೆ ಬರಕತ್ತದ ನೋಡ್ರಿ ಹೊರಗೆ, ಫುಲ್ಲು ಮಳೆ ಬರಕತ್ತದ, ಕಾಣಿಸ್ತದ ಇಲ್ಲ ಗೊತ್ತಿಲ್ಲ. ಹೊರಗೆ ಜೋರು ಮಳೆ ಬರಕತ್ತದ ನೋಡ್ರಿ ಇವತ್ತು. ಬಿಸಿ ಬಿಸಿ ಉಪ್ಪಿಟ್ಟು ಮತ್ತು ಕಡ್ಲೆ ಪುಡಿ, ಸ್ವಲ್ಪ ಚಿಪ್ಸ್ ಮತ್ತು ಇದು ರೊಟ್ಟಿ ಒಗ್ಗರಣೆ. ಕಟ್ಟಿಗೆ ರೊಟ್ಟಿ ಮಾಡಿದ್ನಲ್ಲ ರೀ, ಅದ್ರದ್ದು ಒಗ್ಗರಣೆ ಇದು. ಮಸ್ತ್ ಇರ್ತದೆ, ಭಾರಿ ಟೇಸ್ಟ್ ಇರ್ತದೆ ಇದು. ನಿಂಬೆಹಣ್ಣು ಹಿಂಡಿನಿ, ನೋಡ್ತೀನಿ ಟೇಸ್ಟ್ ಮಾಡಿ ಹೆಂಗಾಗ್ಯದ. ಸೂಪರ್ ಆಗ್ಯದ. ಖಾರ ಖಾರ ಹುಳಿ ಮಸ್ತಾಗ್ಯದ. ಊಟ ಎಲ್ಲ ಆಯಿತು. ಮತ್ತು ತೋತಾಪುರಿ, ಆಮೇಲೆ ಸ್ವಲ್ಪ ಬಾಳೆಹಣ್ಣಿತ್ತು, ಆಮೇಲೆ ಸ್ವಲ್ಪ ಸೇಬು ಹಣ್ಣು, ಎಲ್ಲ ಮಿಕ್ಸ್. ಯಾರಿಗೆ ಯಾವ್ದು ಇಷ್ಟ ಅದು ತಿನ್ಬೋದು ಅಷ್ಟೇ ಊಟ ಆದಮೇಲೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ನಮ್ಮ ಚಾನಲ್ ಇನ್ನು ಯಾರೂ ಮಾಡ್ಕೊಂಡಿಲ್ಲ. ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ thanks.